ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಹೊಸ ವರ್ಷದ ವಿಚಾರವಾಗಿ ಮಾತಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಈ ವರ್ಷ ಮುಖ್ಯವಾಗಿ ಕೆಲವು ಗೋಚಾರಗಳ ಬದಲಾವಣೆಗಳು ನಡೆಯುತ್ತೆ. ಸಾಕಷ್ಟು ಗ್ರಹಗಳು ಸ್ವಸ್ಥಾನಗಳನ್ನು ಮತ್ತು ಅವರಿರ್ತಕ್ಕಂಥ ಸ್ಥಾನಗಳಿಂದ ಬದಲಾವಣೆ ಮಾಡ್ತಾ ವಿಶೇಷವಾದಂಥ ಒಂದು ಫಲವನ್ನು ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ನಾನು ಮೇಷರಾಶಿ ವಿಚಾರವಾಗಿ ಇವತ್ತು 2025ರಲ್ಲಿ ಯಾವ ಥರ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. 2025ರಲ್ಲಿ ಮುಖ್ಯವಾಗಿ ನಿಮಗೆ ಗುರು ಮೇವರೆಗೂ, ಮೇ 15ನೇ ತಾರೀಕುವರೆಗೂ ನಿಮಗೆ ಗುರುಬಲ ಚೆನ್ನಾಗಿದೆ. ಅದೇ ರೀತಿ 12ನೇ ಸ್ಥಾನದಲ್ಲಿ ರಾಹು ಇರೋದರಿಂದ ನಿಮಗೆ ಮೊದಲಾರ್ಧದಲ್ಲಿ ವಿದೇಶಕ್ಕೆ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾದಂಥ ವರ್ಷ. ಮತ್ತು ಮೇಷರಾಶಿಯವರು ಜಾಬ್ಗಾಗಿ ವಿದೇಶಗಳಿಗಾಗಿ ಹೋಗ್ತಕ್ಕಂಥವ್ರು, ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಕ್ಕಂಥವ್ರಿಗೆ ತುಂಬ ಅನುಕೂಲವಾದಂಥ ವರ್ಷ. ಹಾಗೆ ರಾಹು ಭಗವಾನರು 12ನೇ ಮನೆಯಲ್ಲಿದ್ದು ನಿಮಗೆ 2024ರಲ್ಲಿ ತುಂಬ ಎಕ್ಸ್ಪೆಂಡಿಚರ್ಸ್ ಕೊಟ್ಟಿದ್ದಾರೆ. ಮೇ 18ರ ನಂತರ ರಾಹು ಕುಂಭರಾಶಿಗೆ ಹೋಗ್ತಾರೆ. ರಾಹು ಕುಂಭರಾಶಿಗೆ ಹೋದಾಗ ನಿಮಗೆ ಫೈನಾನ್ಷಿಯಲ್ ಪ್ರಾಸ್ಪೆರಿಟಿ ತುಂಬ ಚೆನ್ನಾಗಿರುತ್ತೆ. ಹಣಕಾಸು ವಿಚಾರವಾಗಿ ನೀವು ಸಾಕಷ್ಟು ಉನ್ನತಿಯನ್ನು ಪಡ್ಕೊಳ್ತೀರಿ, ಅವಕಾಶಗಳು ನಿಮಗೆ ವಿಪುಲವಾಗಿರುತ್ತೆ. ಅದೇ ರೀತಿ ಮೇ 15 ನಂತರ ಗುರು ಭಗವಾನರು ಮೂರನೇ ಮನೆಗೆ ಹೋಗೋದ್ರಿಂದ ಗುರುಬಲವನ್ನು ಕಳ್ಕೊತೀರಿ. ಮತ್ತು ಮಾರ್ಚ್ 29ನೇ ತಾರೀಕು ಮೇಲೆ ಶನಿ ಭಗವಾನರು ನಿಮಗೆ ವ್ಯಯಸ್ಥಾನಕ್ಕೆ ಬರ್ತಾರೆ. ಶನಿ ಭಗವಾನರು ವ್ಯಯಸ್ಥಾನಕ್ಕೆ ಎಂಟ್ರಿ ಆಗಿದ್ದಾರೆ ಅಂದರೆ ನಿಮಗೆ 7.5 ಶನಿಕಾಟದ ಪ್ರಾರಂಭದ ದಿನಗಳು. ಶನಿ ಭಗವಾನರು ತುಂಬ ಅಗಾಧವಾದಂಥ ಒಂದು ಗ್ರಹ. 12ನೇ ಮನೇಲಿ ಕೂತ್ಕೊಂಡಿದ್ದಾರೆ ಅಂದರೆ ಡೆಫಿನೆಟ್ಲಿ ನಿಮಗೆ ವಿದೇಶ ಪ್ರಯಾಣಗಳು, ದೈವಭಕ್ತಿ, ಮೋಕ್ಷ ಚಿಂತನೆ ಇದೆಲ್ಲವನ್ನು ಕೊಡ್ತಾರೆ. 12ನೇ ಮನೇಲಿ ಶನಿ ಭಗವಾನರಿರುವಾಗ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಆಗ್ತಾ ಇರುತ್ತೆ. ಸ್ವಲ್ಪ ಸಮನ್ವಯತೆ ಕೊರತೆ ಕೂಡ ಕುಟುಂಬದಲ್ಲಿ ಕಾಣ್ತಾ ಇರುತ್ತೆ. ಮತ್ತು ಎಕ್ಸ್ಪೆಂಡಿಚರ್ಸ್ ಲಾಸ್ಟ್ ಇಯರ್ ಜೊತೆಗೆ ಶನಿ ಭಗವಾನ್ 12ನೇ ಮನೆಯಲ್ಲಿದ್ದರೆ ನಿಮಗೆ ಒಳ್ಳೆಯ ಮಾರ್ಗಕ್ಕಾಗಿ, ಅಂದರೆ ಭಕ್ತಿಗಾಗಿಯೋ ಅಥವಾ ಪ್ರಯಾಣಕ್ಕಾಗಿಯೋ ಮತ್ತು ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ಕೈಯಲ್ಲಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿಸ್ತಾರೆ. ಗುರು ಭಗವಾನರು ಮೂರನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಸೆಕೆಂಡ್ ಹಾಫ್ 2025ಲ್ಲಿ ಸ್ವಲ್ಪ ಪ್ರಯಾಣಗಳು, ವೃಥಾ ತಿರುಗಾಟ ಇದೆಲ್ಲ ಕೂಡ ಇರುತ್ತೆ. ಮತ್ತು ಹಾಗೆ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿರ್ತಕ್ಕಂಥ ಕೇತು ನಿಮಗೆ ಜ್ಞಾನ ಕೊಟ್ಟಿದ್ದರೂ ಕೂಡ ವಿಘ್ನಗಳನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಕೇತು ಭಗವಾನರನ್ನು ಬಳಸ್ಕೊಳ್ಳೋದು ತುಂಬ ಈಸಿ.
ಗಣೇಶ ಅಥರ್ವಣ ಸ್ತೋತ್ರವನ್ನು ಓದ್ಕೊಳ್ಳಿ. ಸಂಕಷ್ಟ ಚತುರ್ಥಿಯನ್ನು ನೀವು ಪ್ರಾರಂಭ ಮಾಡಿದರೆ 2025ರಲ್ಲಿ ಕೇತು ಭಗವಾನರ ಕೃಪೆಯಿಂದ ನಿಮಗೆ ಉನ್ನತ ಫಲಗಳನ್ನು ಪಡ್ಕೊಳ್ತೀರಿ. ಒಮ್ಮೆ 2025ರಲ್ಲಿ ಮೇ ಆದಮೇಲೆ ಮಂತ್ರಾಲಯ ದರ್ಶನ ಮಾಡ್ಕೊಂಬಿಡಿ. ಗುರು ರಾಘವೇಂದ್ರರ ಕೃಪೆ ನಿಮ್ಮ ಮೇಲೆ ಅದ್ಭುತವಾಗಿರುತ್ತೆ. ಶನಿ ಭಗವಾನ್ರು ಹೆಂಗೂ ನಿಮಗೆ ನಿಮ್ಮ ಜೀವನಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಪ್ರತಿ ಶನಿವಾರ ಹನುಮಾನ್ ದೇವರು, ಶನಿದೇವರನ್ನು ಸಂದರ್ಶನ ಮಾಡ್ಕೊಳ್ಳಿ. ವರ್ಷಕ್ಕೂ ಒಮ್ಮೆ ಆದ್ರೂ ಪಾವಗಡದಲ್ಲಿರ್ತಕ್ಕಂಥ ಶನಿ ಭಗವಾನರ ದರ್ಶನ ಮಾಡಿ. ಎಸ್ಪೆಷಲಿ ಬೆಂಗಳೂರಿಗರು ನಿಮ್ಗೆ ಹತ್ರದಲ್ಲಿರ್ತಕ್ಕಂಥ ಈ ಪಾವಗಡ ನಿಮಗೆ ತುಂಬ ಪುಣ್ಯಕ್ಷೇತ್ರ, ಶನಿ ದೋಷಗಳಿಗೆ ತುಂಬ ಮಹಾ ಅದ್ಭುತವಾದ ಪರಿಹಾರಗಳನ್ನು ಕೊಡ್ತಕ್ಕಂಥ ಪ್ರದೇಶ. ಅಲ್ಲಿ ಹೋಗಿ ಶನಿ ಭಗವಾನರ ನೀವು ಕೃಪೆಗೆ ಪಾತ್ರರಾಗಿ ಅದ್ಭುತ ಫಲಗಳನ್ನು ಪಡ್ಕೊಳ್ತೀರಿ. ರಾಹು ಹೆಂಗೂ ನಿಮಗೆ ಒಳ್ಳೆ ಫಲಗಳನ್ನು ಕೊಡ್ತಾ ಇದ್ದಾರೆ. ಈ ವರ್ಷ ನಿಮಗೆ ಮಿಶ್ರ ಫಲಗಳಿರುತ್ತೆ. ಮೊದಲ ಅರ್ಧ ಚೆನ್ನಾಗಿದ್ದು ಎರಡನೇ ಅರ್ಧದಲ್ಲಿ ಸ್ವಲ್ಪ ಟೆನ್ಷನ್ಸು ಇಂಥದ್ದೆಲ್ಲ ಇರುತ್ತೆ. ವಿದ್ಯಾರ್ಥಿಗಳು ಮುಖ್ಯವಾಗಿ ವಿದ್ಯೆ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕು. ಯಾಕಂದರೆ ಗುರು ಮೇ ಆದಮೇಲೆ ಮಿಥುನ್ ರಾಶಿಗೆ ಎಂಟ್ರಿ ಆಗ್ತಾ ಇರೋದರಿಂದ ಕಾಲಹರಣ ಮಾಡದೆ TV, mobile ಮತ್ತು ಎಂಟರ್ಟೈನ್ಮೆಂಟನ್ನು ಪಕ್ಕಕ್ಕೆ ಇಟ್ಟುಬಿಟ್ಟು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಾಗಿ ನೀವು ಗಮನ ಹರಿಸಿದರೆ ಒಳ್ಳೆಯ ಅದ್ಭುತ ಫಲಗಳಿರುತ್ತೆ. ಮೇಷರಾಶಿಯವರು ನಿಮ್ಮ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಕುಜ ಭಗವಾನರನ್ನು ನೀವು ಆರಾಧನೆ ಮಾಡಿ. ಮತ್ತು ಋಣಮೋಚಕ ಮಂಗಳ ಸ್ತೋತ್ರ ಅಂತ ಬರುತ್ತೆ. ಪ್ರತಿನಿತ್ಯ ಅದನ್ನು ಪಠನೆ ಮಾಡಿದರೆ ಫೈನಾನ್ಷಿಯಲ್ ಪ್ರಾಸ್ಪ್ಯಾರಿಟಿ ಆಗುತ್ತೆ, ಎಕ್ಸ್ಪೆಂಡಿಚರ್ಸ್ ಕಮ್ಮಿ ಆಗುತ್ತೆ. ಈ ರಾಶಿಯವರು ಹೆಚ್ಚಿನ ಅಭಿವೃದ್ಧಿಯನ್ನು ಪಡ್ಕೋಬೋದು ಅಂತ ನಾವು ಹೇಳ್ತಾ ಇದ್ದೀವಿ. ಮೇಷರಾಶಿಯವರಿಗೆ ಮದುವೆ ವಿಚಾರಕ್ಕಾಗಿ ನಿಮಗೆ ಮೇವರೆಗೂ ಅದ್ಭುತವಾದಂಥ ಒಂದು ಟೈಮ್ ಇದೆ. ಯಾಕೆಂದರೆ ಗುರು ಭಗವಾನರು ನಿಮಗೆ ಕುಟುಂಬ ಸ್ಥಾನದಲ್ಲಿದ್ದು ನಿಮ್ಮ ಕುಟುಂಬವನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಹೊಸ ಫ್ಯಾಮಿಲಿ ಮೆಂಬರ್ನ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಇದು ಒಳ್ಳೆ ಟೈಮ್. ಒಂದು ಸಂಗಾತಿಯಾಗಿ ನೀವು ಮನೆಗೆ ತುಂಬಿಸ್ಕೊಳ್ಬೋದು. ಹಾಗೆ ನಿಮಗೆ ಯಾರಿಗೆ ಮಕ್ಕಳು ನಿಧಾನ ಆಗ್ತಾಯಿದ್ದಾರೋ, ವಿಶೇಷವಾಗಿ ಮಕ್ಕಳು ಭಾಗ್ಯ ಆಗಲಿಕ್ಕೆ ಮೇವರೆಗೂ ನಿಮಗೆ ಒಳ್ಳೆ ಟೈಮ್ ಇದೆ. ಮತ್ತು ಯಾರ್ಯಾರು ಮಕ್ಕಳ ವಿಚಾರವಾಗಿ ತುಂಬ ವಿಳಂಬ ಪಡ್ಕೊಳ್ತಾ ಇದ್ದಾರೋ, ಒಮ್ಮೆ ಸಂತಾನ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನವನ್ನು ದರ್ಶನ ಮಾಡಿ. ತುಂಬ ಅದ್ಭುತವಾದ ದೇವಸ್ಥಾನ ಸ್ನೇಹಿತರೆ. ಮೈಸೂರಿಗೆ ಹತ್ತಿರದಲ್ಲಿರ್ತಕ್ಕಂಥ ನಂಜನಗೂಡಿಂದ ಒಂದು 5 ಕಿಲೋಮೀಟರ್ 6 ಕಿಲೋಮೀಟರ್ ದೂರದಲ್ಲಿ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಒಮ್ಮೆ ಸಂತಾನ ವೇಣುಗೋಪಾಲ ಸ್ವಾಮಿನ ದರ್ಶನ ಮಾಡಿದರೆ ಈ ವರ್ಷದಲ್ಲಿ ನಿಮಗೆ ಸಂತಾನ ಭಾಗ್ಯಕ್ಕೂ ಕೂಡ ಒಳ್ಳೆಯ ಅನುಕೂಲಗಳಿದೆ. ಪ್ರೇಕ್ಷಕರೇ, ಇದು TATVAMASI ಚಾನಲ್. ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ. ನಾನು Venkataraghavan, Udupi numerology and astrology. Thank you very much.